ಆಹಾ, ಏನ್ ಸರ್, ಆಗಿಂದ ಈಗ ತನಕನೂ ಅದೇ ಫಿಸಿಕ್, ಅದೇ ಖಡಕ್ಕು, ಅದೇ ಲುಕ್ಕು, ಅದೇ ಎನರ್ಜಿ. ಇದಕ್ಕೆಲ್ಲ ಏನ್ ಸರ್ ರಹಸ್ಯ? ಏನು ಸರ್ ಏನಾದ್ರು?
<laughs> ಅದಕ್ಕೆ ಕಾರಣ ಈ ಪ್ರೀತಿ, ಈ ಕಣ್ಗಳು, ನನ್ನ ಮುಂದೆ ಇರೋ ದೇವರುಗಳು. ಏನ್ ಕಲಬುರ್ಗಿ, ಹೆಂಗಿದ್ರಿ? ಚೆನ್ನಾಗಿದ್ದೀರೇನ್ರಿ? ರೋಟಿ ತಿಂದ್ರೇನ್ರಿ? ಮಾಲ್ಪೂರಿ ತಿಂದ್ರೇನ್ರಿ? ಅದನ್ನೆಲ್ಲ ನಾನು ತಿಂದೆ ರೀ ಇವತ್ತು. ನಿಮ್ಮೂರಲ್ಲೇ ತಿಂದ್ವಿ. ಜೋಳದ ರೊಟ್ಟಿ ತಿಂದೆ, ಟೊಮೆಟೊ ಗೊಜ್ಜು ದೇವ್ರು ಕಿತ್ಕೊಂಡು ಕಣ್ಣಲ್ಲಿ ನೀರ್ ಸುರಿಸ್ಕೊಂಡು ನನ್ನ ಫ್ರೆಂಡು ತಿಂದ್ರು ಅದನ್ನ. ಸಿಕ್ಕಾಪಟ್ಟೆ ಖಾರ ಅಂತೂ ಬಹಳ ಚಲೋ ತಿಂದಿರ ಕಣ್ರಿ ಮಾರಾರ ನೀವೆಲ್ಲ. ಆ ಖಡಕ್ಕು ನಿಮ್ಮಲ್ಲಿ ಕಾಣುತ್ತೆ. ಆ ತೂಕನ ಯಾವತ್ತೂ ಇಳಿಸ್ಲೂಬೇಡಿ, ಖಾರ ತಿನ್ನೋದನ್ನ ಕಮ್ಮಿನೂ ಮಾಡಬೇಡಿ ಅಂತ ನಿಮ್ಗೆ ಕೇಳ್ಕೊತೀನಿ. ನಿಮ್ಮನ್ನೆಲ್ಲರೂ ನೋಡ್ಬೇಕು ಅಂತ, ನಿಮ್ಗಳ ದರ್ಶನ ಈ ಸತಿ ಪಡಿಲೇಬೇಕು ಅಂತ ನಿಮ್ಮನ್ನ ಕಂಡು ನಮ್ಮ ಮುಂದಿನ ಚಿತ್ರ, ನನ್ನ ಮುಂದಿನ ಚಿತ್ರ ಬಂದು ಬಘೀರ. ಏನ್ ಹೇಳು ಗುರು, ನಾವಂಗೆಲ್ಲ ತಗೊಳಕಿಲ್ಲ. ಹೇಳಿದ್ರೆ ಯೂನಿಟಿ ಇರ್ಬೇಕು, ಒಗ್ಗಟ್ಟಿಗೆ ಇನ್ನೊಂದು ಹೆಸರೇ ಕನ್ನಡಿಗರು. ಕರೆಕ್ಟಾ?
ಎಸ್.
3, 2, 1, Bagheera. ನೀವ್ ಹೇಳ್ತೀರಾ ಈಗ? 3, 2, 1. ಸೂಪರ್. ಚಿನ್ನ ಗೀಟ್ ಎಳೆದಾಗೋಗಿದೆ, ವೃತ್ತ ಬರೆದಾಗೋಗಿದೆ. ಆ ವೃತ್ತದಲ್ಲಿರೋದೆಲ್ಲ ನಂದೇ. ಬಹಳ ಪ್ರೀತಿಯಿಂದ ಎಲ್ಲ ಸೇರ್ಕೊಂಡಿದ್ದೀರಲ್ಲ ಈ ಒಂದು ಕಾರ್ಯಕ್ರಮಕ್ಕೆ. ಏನೋ ಒಂದು ನಮ್ಮ ಬೆಳಗ್ಗೆಯಿಂದ ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋಗಿದ್ದೆ, ದತ್ತಾತ್ರೇಯನ ದರ್ಶನ ಪಡೆದೆ. ಶರಣ ಬಸವೇಶ್ವರ ಅವ್ರ ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲೂ ದರ್ಶನ ಪಡೆದೆ. ಹಿರಿಯರನ್ನ ಮೀಟ್ ಮಾಡಿದೆ, ಅವ್ರು ಮಾಡ್ತಿರೋ ಸಾಧನೆಗಳನ್ನ ಕೇಳ್ದೆ. ಒಂದ್ ಮಾತ್ರ ಗೊತ್ತಾಯ್ತು, ನೀವೆಲ್ಲ ಬಹಳ ದೊಡ್ಡವರು. ಹೃದಯದಲ್ಲಂತೂ ನಿಮ್ಮನ್ನ ಮೀರ್ಸಕ್ಕಂತೂ ಅಸಾಧ್ಯ ಇಲ್ಲಿ. ಅಷ್ಟು ಬಹಳ ದೊಡ್ಡ ಗುಣ, ದೊಡ್ಡತನ, ದೊಡ್ಡ ಮಾತು ಎಲ್ಲ ಇದೆ ನಿಮ್ಮಲ್ಲಿ. ಸೊ ನನ್ನ ಕಡೆಯಿಂದ.